Hi, hello, welcome back to my vlog. So ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಹುರುಳಿಕಾಳು ಇತ್ತು ಮೊಳಕೆ ಕಟ್ಟಿದ್ದು. ಸೊ ಅದ್ರ ಸಾಂಬಾರು ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನೋಡ್ದಂಗೆ ಶಿವರಾತ್ರಿ ಹಬ್ಬಕ್ಕೆ ಪಲಾವ್ ಮಾಡಿದ್ನಲ್ವ, ಅದರಲ್ಲಿ ಸ್ವಲ್ಪ ತರಕಾರಿ ಎತ್ತಿಟ್ಟಿದ್ನಲ್ವ, ಸೊ ಅದು ಮತ್ತು ಹುರುಳಿಕಾಳು, ಬದನೆಕಾಯಿ, ಆಲೂಗಡ್ಡೆ ಹಾಕ್ಬಿಟ್ಟು ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಮಸ್ತಾಗಿರುತ್ತೆ ಸಾಂಬಾರು ಮಾತ್ರ, ತುಂಬ ಚೆನ್ನಾಗಿತ್ತು. ಸೊ ಇದಕ್ಕೆ ಮೇನು ಕಲ್ಲುಪ್ಪು ಹಾಕಬೇಕು. ಸೊ ಕಲ್ಲುಪ್ಪು ಖಾಲಿಯಾಗಿತ್ತು, ಸೊ ಹಾಗಾಗಿ ಪುಡಿ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಲಾಸ್ಟ್ ಲಾಗಲ್ಲೆಲ್ಲ, ಹಳೆ ಲಾಗಲ್ಲಿ ನಾನು ಹುರುಳಿಕಾಳು ಸಾರು ಹೇಗೆ ಮಸಾಲೆ ಇಟ್ಬಿಟ್ಟು ಹೇಗೆ ಮಾಡೋದು ಅಂತ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಜಾಸ್ತಿ ಏನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಮೇನ್ ಮೇನ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವಿಡಿಯೋ ನೋಡಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಥಮ್ಸಪ್ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಹಾಗೆ ಇವತ್ತು ಸ್ವಲ್ಪ ಶಾಪಿಂಗ್ ಇದೆ. ಪಾಪು ಬರ್ಡೇ ಕೂಡ ಬಂತು. ಸೊ 1 ಇಯರ್ ಹೇಗಾಯಿತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗೆ ನನಗೆ ಇಷ್ಟು ವರ್ಷ ಅನಿಮದು ಬರ್ಡೇ ಮಾಡ್ತಾಯಿದ್ವಿ, ನೆನಪಿರ್ತಾಯಿತ್ತು. ಸೊ ಈಗ ಇನ್ನೊಬ್ರದ್ದು ಏನು ನೆನ್ಪಿಟ್ಕೋಬೇಕು, ಇನ್ನೊಬ್ಬರು ಸೆಲೆಬ್ರೇಷನ್ ಮಾಡಬೇಕು, ಓ ಪಾಪು ಇನ್ನೊಬ್ಳು ಇದ್ದಾಳಲ್ವ ಅಂತ ಅನಿಸುತ್ತೆ. ಆ ಥರ ಇಷ್ಟು ದಿನ ಅನಿಮಾ ಒಬ್ಬಳೇ ಇದ್ಲು. ಸೊ ಈಗ ಇನ್ನೊಬ್ಬರು ಆ್ಯಡ್ ಆಗಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ. ಸೊ ನನ್ನ ಮುದ್ದು ಮಗಳು. ಸೊ 1 ಇಯರ್ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಖುಷಿ ಆಗುತ್ತೆ. ಅವಳು ಮಾತುಗಳಾಗಿರ್ಬೋದು, ಅವಳದು ಆಟ ಆಡೋದಾಗಿರ್ಬೋದು, ತುಂಬಾ ಬುದ್ಧಿವಂತೆ ಅಂತಲೇ ಹೇಳ್ಬೋದು. ಎಲ್ಲಿ ಈಗಲೇ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾಳೆ. ಸೊ ಹಿಂಗೆ ಹಾಗೆ ಊಟ, ಸಾರಿ, ಅಡುಗೆ ಆಯಿತು. ಅಡುಗೆ ಆದಮೇಲೆ ಪಾಪು ಕೂಡ ಈಗ ತಿನ್ನಿಸ್ಬಿಟ್ಟೆ. ತಿನ್ನಿಸಿ ಹಾಗೆ ಮೀಶೋದಿಂದ ಒಂದು ಪಾರ್ಸಲ್ ಬಂದಿತ್ತು. ನಾನು ಜೀನ್ಸ್ ಟಾಪ್ ಆರ್ಡ್ರ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ನೋಡುವಾಗ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡೆ, ಡೌಟಲ್ಲೇ ನಾನು ಬುಕ್ ಮಾಡಿದೆ. ಬಟ್ ರಿಯಲಿ ರಿಯಲಿ ತುಂಬಾ ಚೆನ್ನಾಗಿದೆ. ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ವರ್ತ್ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ. ನಾನು ವೇರ್ ಮಾಡಿ ಕೂಡ ನೋಡಿದೆ. ಸೊ ಯಾವಾಗಾದರೂ ವೇರ್ ಮಾಡಿದರೆ ನಾನು ಅಪ್ಲೋಡ್ ಮಾಡ್ತೇನೆ ವೀಡಿಯೋನ. ಸೊ ಅಷ್ಟರಲ್ಲಿ ಊಟ ಕೂಡ ಆಯಿತು. ನನ್ನ ತಮ್ಮ ಬಂದ, ಅವನು ಟೀ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಸೊ ಯಾವಾಗ ಬಂದ್ರೂ ಅವನೇ ಟೀ ಮಾಡೋದು, ಮಸಾಲ ಟೀ ಅಂತ ಮಾಡ್ತಾನೆ, ಸಖತ್ತಾಗಿ ಚೆನ್ನಾಗಿ ಮಾಡ್ತಾನೆ. ಇವರಿಬ್ಬರದ್ದು ಯಾವಾಗಲೂ ಇದ್ದಿದ್ದೇ ಗೋಳು, ಯಾವಾಗಲೂ ಇವ್ರು ಅವ್ರ ಕಾಲು ಎಳೆಯೋದು, ಅವ್ರು ಇವ್ರ ಕಾಲು ಎಳೆಯೋದು, ಭಾವ ಬಾಮೈದ. ಸೊ ನೋಡೋದಕ್ಕೆ ಫನ್ನಿ ಥರ ಚೆನ್ನಾಗಿರುತ್ತೆ. ಸೊ ಹಾಗೆ ಪಾಪುಗೆ ಇವತ್ತು ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋದರೆ ಖಂಡಿತ ನಾನು ವೀಡಿಯೋ ಮಾಡ್ತೀನಿ. ಮತ್ತು ಇನ್ನೇನು ಸಮಾಚಾರ ಕಮೆಂಟ್ ಮಾಡಿ, ವಿಡಿಯೋ ಹೇಗಿದೆ ಏನು ಎತ್ತ ಅಂತ. ಚೆನ್ನಾಗಿಲ್ಲ ಅಂತ ಆದರೂ ಮಾಡಿರಿ ಮಾರಾಯರ, ಯಾರೂ ವಿಡಿಯೋ ಕಮೆಂಟೇ ಮಾಡ್ತಾಯಿಲ್ಲ. ಹಳೇ ವ್ಲಾಗ್ಗಳಲ್ಲೆಲ್ಲ ಕಮೆಂಟ್ ಮಾಡ್ತಾಯಿದ್ವಿ. ಸೊ ಇತ್ತೀಚೆಗೆ ಕಮೆಂಟ್ ಕೂಡ ಕಮ್ಮಿ ಆಗಿದೆ. ಸೊ ಇಷ್ಟ ಇದೆಯೋ ಇಲ್ಲವೋ, ಹೇಗೆ ಬರ್ತಾಯಿದೆ ವಿಡಿಯೋ ಅನ್ನೋ ಥರ ಆದ್ರೂ ಕಮೆಂಟ್ ಮಾಡಿ. ನಾನು ಯಾವುದೇ ಥರ ಕಮೆಂಟ್ ಬಂದ್ರೂ ಅಕ್ಸೆಪ್ಟ್ ಮಾಡ್ತೀನಿ. ಯಾಕಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ಒಂದೇ ತಲೆಯಲ್ಲಿ ಇಟ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಯಾವುದೇ ಆಗಿರ್ಬೋದು, ಬ್ಯಾಡ್ ಕಮೆಂಟ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಕಮೆಂಟ್ ಆಗಿರ್ಬೋದು, ಸೊ ಯಾವ್ದು ಬಂದ್ರೂ ಅಕ್ಸೆಪ್ಟ್ ಮಾಡಬೇಕು. ಸೊ ಹಾಗಾಗಿ ನೀವು ಕಮೆಂಟ್ ಮಾಡಿದರೆ ನನಗೆ ಖುಷಿ ಆಗುತ್ತೆ. ಸೊ ವಿಡಿಯೋ ಹೇಗೆ ಬರ್ತಿದೆ ಅಂತ ನಾನು ಗೊತ್ತಾಗುತ್ತೆ. ಸೊ ಇವಾಗ ಸಿಟಿಗೆ ಹೋಗ್ತಾ ಇದ್ದೀವಿ, ಮೀನ್ಸ್ ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ಏನೆಲ್ಲ ತಗೊಂತೀವಿ ಬನ್ನಿ. Hi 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 hi.
ಅದ್ರ ಮಕ್ಳು ಅವ್ರ ಅಪ್ಪಂತಾರ.
ವಿಡಿಯೋ ಮಾಡ್ತಾ ಇದ್ದೀನಿ, ಪ್ಲೀಸ್ ಸೆನ್ಸ್.
ನೋಡಲ್ಲ ನೋಡಲ್ಲ, ಕೈ ಹೆಂಗ್ ಹಿಡ್ಕಂತೆ. ಸುಮ್ಮನೆ ಮ್ಯಾಲ ಮಾತ್ರ ಹೋಯ್ ಅಂತೇಳಿ, ಒಳಗೆ ಅದ್ರ ಮಕ್ಳು ಅದ್ರ ಮಕ್ಳು.
ಶೇರ ಕೈ ನೋಡೋದು.
ಕಾಲ್ ನೋಡಮ್ಮ ಎಷ್ಟು ಬೆಳ್ಳಗಿದಾವೆ.
ಏ ನೀರಾಕತ್ತೀಯ.
ಏ ಕರ್ಪಿ ಅಂತ.
ಬ್ಲಾಕ್ ಬ್ಯೂಟಿ ಅಂತ ಅದು.
ವೈಟ್ ಬೂಟಿ ಬೂಟಿ.
ಇದು ಅದು.
ಇದು ಅದು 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 ಏನದು?
ಏ ಕರೇದಿದು ಕರೇದಿದು.
ಮಕ ಮಾತ್ರ ಬೆಳ್ಳಗೈತೆ, ಬಾಡಿ ಕರ್ರಗೈತೆ.
ನೋಡಿ ನೋಡಿ, ಕೈ ಬಿಡ ಕೈ ಬಿಡ ಕಪ್ಪಿ.
ಸಮಯ ಅಲ್ಲಡ.
ಇಲ್ಲಡ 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 ಸಮಯ.
ನಿಮ್ ಮಗಳಿಗೆ ನೋಡಿ ಎಷ್ಟು ಬುದ್ಧಿ ಐತಿ ನಿಕ್ಕಿಂತ.
ಇಲ್ಲ ಇಲ್ಲ ಇಲ್ಲಿ ಸಮಯ. ಕೈ ಹಿಡ್ಕಂತಾಳೆ
ಅಂತೇಳಿ. ಸೀದಾ ಹೋಗ್ತದೆ ಅಲ್ಲಿ ಕೈ. ಹೆಂಗೈತ್ ನೋಡಿ ಬುದ್ಧಿ ಬೀಳ್ತಾರಂತ.
ಥೋ ನಿನ್ನ.
ನಮ್ಮ ಅಭಿ ಕಲರ್ ಇಲ್ವಲ್ಲ ಅಪ್ಪಳು.
ಮಕ ಐತೆ, ಮಕ ಐತೆ. ಸುಷ್ಮಾ.
ಸ್ವಲ್ಪ ಹೊತ್ತಿಗೆ ಬೆವತ್ತು ಬಿಟ್ಲು.
ಡುಡಿ ಡುಡಿ.
ಸ್ವಾಮಿ ಕಲರ್ ಇರ್ಬೇಕು.
ಡುಡಿ ಡುಡಿ ಡುಡಿ. ಅಮ್ಮ ಇಲ್ಲಿ.
ಓಕೆ ಗೈಸ್, ಶಾಪಿಂಗ್ ಹೋಗಿದ್ವಿ. ಅದು ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಹೆವಿ ಬಿಸಿಲಿತ್ತು. ಸೊ ಶಾಪಿಂಗ್ ಮುಗಿದ್ರೆ ಸಾಕಪ್ಪ ಅಂತ ಅನ್ನಿಸ್ತು. ಸೊ ಫೈನಲಿ ಸೆಲೆಕ್ಟ್ ಆಯಿತು. ಶಾಪಿಂಗ್ ಮಾಡಿಕೊಂಡು ಸ್ವಲ್ಪ ಏನದು ಪಪ್ಸು ಮತ್ತು ಏನದು ಸಮೋಸ, ಯಾಕೋ ಸ್ವಲ್ಪ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಸೊ ತಿನ್ನೋಣ ಅಂತ ಹೇಳ್ಬಿಟ್ಟು ಪಾರ್ಸಲ್ ತೊಗೊಂಡು ಡೈರೆಕ್ಟು ಮನೆಗೆ ಬಂದ್ವಿ. ಸೊ ಏನೆಲ್ಲ ತಗೊಂಡೆ ಪಾಪುಗೆ ಅಂತ ನೀವು ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದ್ರು ನೋಡ್ಬೋದು ಅಥವಾ ಬರ್ಡೇಗಾದರೂ ನೋಡ್ಬೋದು. ಸೊ ಹಾಂ, ಫೈನಲಿ ಬರ್ಡೇಗೆ ನೋಡೋಣ ಯಾವ ಥರ ಡ್ರೆಸ್ ತೊಗೊಂಡ್ವಿ ಪಾಪುಗೆ, ಏನು ಎತ್ತ ಅಂತ. ಸೊ ಇದೊಂದು ಮಿನಿ ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟ ವಿಡಿಯೋ ನೋಡಿ. ಇಷ್ಟ ಆಗಿದ್ದಲ್ಲಿ ಒಂದು ಥಮ್ಸ್ ಅಪ್ ಕೊಡಿ, ಓಕೆನಾ? ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ bye, take care, lots of love, thanks for watching.